ಅಲ್ಲ, ಅಂದರೆ ಈಗ ಈ ವಯಸ್ಸಲ್ಲೂ ಫಸ್ಟ್ ಆಫ್ ಆಲ್ ಈ ಮಟ್ಟಿಗಿನ ಒಂದು ಆತ್ಮಸ್ಥೈರ್ಯ ಅಥವಾ ಕಾನ್ಫಿಡೆನ್ಸ್, ನೀವು ತೋರಿಸೋಂಥ ಕಾನ್ಫಿಡೆನ್ಸ್ ಅಂದರೆ ನಮಗೆಲ್ಲ ಇರುತ್ತಾ ನನಗಂತೂ ಗೊತ್ತಿಲ್ಲ ಆ್ಯಕ್ಚುಲಿ. ನಾವು ನಿಮ್ಮ ಏಜಿಗೆಲ್ಲ ಬರುವಾಗ.
ತೊಗೋಬೇಕು ನೀವೇ. ನಿಮಗೂ ದೇವ್ರು ಕೇಳ್ರಿ, ಒಂದು ನಿಮಿಷ ಕೇಳಿಸ್ಕೊಂಬಿಡಿ.
ಹೌದು ಹೌದು ಹಾಂ
ನಿಮಗೂ ನಮಗೂ ಎಲ್ರಿಗೂ ದೇವರು ಪೆನ್ನು ಪೇಪರ್ ಕೊಟ್ಟು ಕಳಿಸಿದ್ದಾನೆ. ನೀವು ಫ್ಲೈಟ್ ಬರ್ಕೊಳ್ಳಿ, ನಾನು ಸೈಕಲ್ ಬರ್ಕೊತೀನಿ.
ಹೌದು
ಇಲ್ಲ ನೀವು ನಾನು ಸ್ವಲ್ಪ ಫ್ಲೈಟ್ ಬರ್ಕೊತೀನಿ, ನೀವು ಸೈಕಲ್ ಬರ್ಕೊಳ್ಳಿ.
ಹ್ಞೂ
ನಿಮ್ಮ ನಿಮ್ಮ ತಾಕತ್ತು. ಯಾಕ್ರಿ ಆಗಲ್ಲ? ನಿಮಗೆ ಕೈಕಾಲಿಲ್ವಾ, ಏಜ್ ಇಲ್ವಾ?
ಇದೆ ಇದೆ ಕರೆಕ್ಟ್.
ಮಾಡಿರಿ, ಯಾಕ್ರಿ ಮಾಡೋಕ್ಕಾಗಲ್ಲ? ತಂದು ಸಿನಿಮಾ ಮಾಡಬೇಕು, ಓಡಾಡಬೇಕು. ನಮ್ಮ ಡೈರೆಕ್ಟ್ರು ಮಾಡಲಿಲ್ವಾ?
ಹ್ಞೂ ಹ್ಞೂ
ಯಾರು ಏನು ಬೇಕಾದರೂ ಆಗ್ಬೋದು ರೀ. ಯಾರು ಈಗ ಏನದು ಏನದು ಕೆ ತಿಂತೀವಲ್ಲ ಚಿಕನ್, ಏನು ರೀ ಅದು K F C.
ಹ್ಞೂ ಹಾಂ, K F C, okay.
Sixty five ಇಯರ್ಸಲ್ಲಿ ಎಷ್ಟೋ ವರ್ಷ ಫೇಲ್ಯೂರ್ ಅಂತೆ. ಇವತ್ತು ಇಡೀ ಇಂಡಿಯಾ ತಿರುಗಿ ನೋಡೋಕೆ ಮಾಡ್ಯವ್ರಲ್ರಿ, ಅದು ಕಣ್ರಿ ಅಚೀವ್ಮೆಂಟ್ ಅಂದರೆ.
ಹೌದೌದು. ಹ್ಞೂ
ಆ ಥರದವ್ರು ನೆನೆಸ್ಕೊಳ್ರಿ. ಈ ಮಾಮೂಲು ಅವ್ರು ನೆನೆಸ್ಕೊಂಡ್ರೆ ನೀವೆಲ್ಲೂ ಹೋಗಲ್ಲ.
ಕರೆಕ್ಟ್.
ಸ್ಪೆಷಲ್ ವ್ಯಕ್ತಿಗಳನ್ನ ನೆನೆಸ್ಕೋಬೇಕು ಯಾವಾಗಲೂ. ಸೋಲು ಬಿಸ್ನೆಸ್ಸಲ್ಲೂ ಇರುತ್ತೆ, ಅದನ್ನು ದಾಟಿ ಬರಬೇಕು ಅಂತಲೇ ನೀವು ಬರುವಾಗ ಹಂಗೆ ಬರಬೇಕು.
ಹ್ಞೂ
ನಾನು ಬಂದಿದ್ದೀನಿ ರೆಡಿಯಾಗಿ.
ಕರೆಕ್ಟ್.
ನಾನು ಯಾವುದಕ್ಕೂ ಆ ಥರ ನನಗೇನು ಗೊತ್ತಿಲ್ಲದೆ ದಡ್ಡಿ ಥರ ಬಂದು ಕೂತಿಲ್ಲ ಇಲ್ಲಿ.
ಹ್ಞೂ
ನಾನು ದುಡ್ಡಿಂದೇ ಹೋಗಲ್ಲ, ದುಡ್ಡು ನನ್ನ ಹತ್ರ ಬರುತ್ತೆ. ನನಗೆ ಆ ಹೋಪ್ಸಿದೆ.
ಹ್ಞೂ
ಬರಲಿಲ್ಲ ಅಂದರೂ ನನಗೇನಿಲ್ಲ, ತಡ್ಕತ್ತೀನಿ, ಆ ಶಕ್ತಿ ಇದೆ, ದೇವ್ರು ಕೊಟ್ಟಿದ್ದಾನೆ.
ಹ್ಞೂ ಕರೆಕ್ಟ್.
ಬರಲಿಲ್ಲ ಅಂದರೂ ನಾನೇನು ಅಳ್ತಾ ಕೂತ್ಕೊಳ್ಳೋ ಅಂಥ ಸ್ಥಿತಿಲಿ ನಾನು ಸಿನಿಮಾ ಮಾಡಿಲ್ಲ.
ಹೌದು.
ನನಗೆ ನಾಲ್ಕು ಜನ ಕೆಲಸ ಕೊಟ್ಟಿದ್ದೀನಿ, ನಾಲ್ಕು ಜನ ಸಿನಿಮಾದವ್ರು ಕೆಲಸ ಮಾಡ್ಕೋತಾರೆ.
ಹ್ಞೂ
ಅದೇ ಒಂದು ಗಿಫ್ಟು ಅವ್ರಿಗೆ ನಾನು ಕೊಟ್ಟಿರೋದು. ದುಡ್ಡು ಕೊಟ್ಟಿಲ್ಲ, ನಾನು ಅವ್ರಿಗೊಂದು ಸ್ಥಾನ ಕೊಟ್ಟಿದ್ದೀನಿ ಅನ್ಕೊಂಡು ಖುಷಿಯಾಗಿರ್ತೀನಿ.
ಕರೆಕ್ಟ್. ಅಂದರೆ ಹೌದಮ್ಮ, ಅಂದರೆ ರಿಸ್ಕ್ ತಗೊಳ್ಬೇಕಾಗತ್ತೆ ಆ್ಯಕ್ಚುಲಿ, ಇಲ್ಲಾಂದರೆ ನಾವೇನು ಮಾಡೋಕ್ಕಾಗಲ್ಲ.
ನೀವು ಯೂತ್ಸು ರೀ, ನೀವೆಲ್ಲ ನಮ್ಮನ್ನು ನೋಡಿ ಕಲಿಯೋದಲ್ಲ, ನಿಮ್ಮನ್ನು ನೋಡಿ ನಾವು ಕಲಿಯೋ ಥರ ನೀವು ಬಂದು ದಿನ ಮನೇಲಿ ಬುದ್ಧಿ ಹೇಳ್ಬೇಕಮ್ಮ, ನಡಿಯಮ್ಮ ರೆಡಿಯಾಗಮ್ಮ ಅಂತ.
ಸರಿ, ಹೌದು. ಹ್ಞೂ ಹ್ಞೂ
ನಮ್ಮ ನಮ್ಮವರು ಅದಂಗೆ ಎಲ್ರಿಗೂ ಬರಲ್ಲ ಅದು.
ಹ್ಞೂ
ನಾವು ನಮಗೆ ವಿಧಿ ಇಲ್ಲ, ಮಾಡಲೇಬೇಕಿತ್ತು, ಅವಾಗಿಂದ ಮಾಡ್ಕೊಬಂದು ಇವಾಗ ಖುಷಿಗೆ ಮಾಡ್ತಾಯಿದ್ದೀವಿ. ಇವಾಗ ವಿಧಿ ಇಲ್ಲ ಅಂತ ಮಾಡ್ತಿಲ್ಲ, ನಿಜವಾಗ್ಲೂ ಖುಷಿಯಾಗಿ ಮಾಡ್ತಾಯಿದ್ದೆ.
ಕರೆಕ್ಟ್.
ಅಪ್ಪಾಜಿ ಹೇಳ್ತಾರೆ, ನೀನು ಹೋಗು, ನೀನೇನು ಮಾಡು, ನಾನು ತೋಟ ನೋಡ್ಕೊತೀನಿ, ಅಲ್ಲಿ ಆರಾಮಾಗಿದ್ದಾರೆ, ಅವ್ರಿಗೂ ಟೈಮ್ ಪಾಸ್ ಆಗುತ್ತೆ, ಅಲ್ಲೂ ತೋಟದಲ್ಲಿ ಕೆಲಸ ಇರುತ್ತೆ, ನೀನು ಮಾಡು, ಮಾಡ್ತೀಯ ಮಾಡು ಅಂತಾರೆ.
ಹ್ಞೂ ಹ್ಞೂ
ಈಗ ತುಂಬ ಖುಷಿಯಾಗವ್ರು ಅಪ್ಪಾಜಿಯವರಂತೂ.
ಹೌದಾ? ಓಕೆ. ಹಾಂ,
ಹಾಂ, ತುಂಬ ಖುಷಿಯಾಗವ್ರೆ. ಆಮೇಲೆ ರಾಜು ಎಲ್ಲ ಹಾಸನಲ್ಲೂ ತುಂಬ ಜನ ರಿವಿಲ್ ಹೇಳ್ತಾರೆ ರೀ.
ಅದೇ.
ಬ ಇವತ್ತಿಂದ ಇವತ್ತೇ, ರಾತ್ರಿಯಿಂದ ರಾತ್ರಿ ಯಾವುದ್ರಲ್ಲೂ ಹಣ ಮಾಡೋಕ್ಕಾಗಲ್ಲ, ಟೈಮ್ ತಗೊಳುತ್ತೆ. ನಾನು ಇನ್ನೂ ಒಂದು ಪಿಕ್ಚರು ಈ ಮಟ್ಟಕ್ಕೆ ಜನ ತಗೋತಾರೆ, ನಾನು ಇಷ್ಟು ರಿಸೀವ್ ಮಾಡ್ಕೋತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ.
ಹ್ಞೂ
ಅಷ್ಟು ಸಾಕು ರೀ.
ಕರೆಕ್ಟ್
ಮುಂದಿನ ದಿನಗಳಲ್ಲಿ ನನ್ನ ಓಪ್ಸು ಅವ್ರು ತಿಳ್ಕೊಂಡ್ರು, ಇವರೊಬ್ಬರು ಪ್ರೊಡ್ಯೂಸರು, ಇವರು ನೋಡ್ರಿ, ಅವ್ರಿಗೆ ಇಷ್ಟ ಆಗಿದೆಯೋ ಇಷ್ಟ ಆಗಿಲ್ಲೋ ಅದಲ್ಲ, ಡಬ್ಬ ಸಿನಿಮಾ ಅಂತೂ ಮಾಡಿಲ್ಲ.
ಕರೆಕ್ಟ್. ಹೌದು
ನಾನು ಹೋಗಿ ಒಂದ್ಸರಿ ಕೂತ್ಕೊಂಡು ನೋಡೋ ಅಂಥ ಸಿನಿಮಾನೇ ಮಾಡಿರೋದು.
ಹೌದು
ಎಲ್ರಿಗೂ ಆಗ ಎಲ್ಲರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ಹಂಗಂತ ನಾನು ಅದ್ರಲ್ಲಿ ನಿರಾಶೆ ಆಗೋ ಥರದ್ದೇನು ನಡೆದಿಲ್ವಲ್ಲ, ತುಂಬ ಚೆನ್ನಾಗಿದೆ ಅಂತ ಆ ಖುಷಿ ನನಗೆ ನಿಜವಾಗ್ಲೂ. ಅದಕ್ಕೆ ನಿಮ್ಮ ಹತ್ರ ಹೇಳ್ಕೊತಾ ಇದ್ದೀನಿ.
ಕರೆಕ್ಟ್.